ಕೊಪ್ಪಳ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ನಿನ್ನೆ viksitbharatsankalpyatra ಆಯೋಜಿಸಲಾಗಿತ್ತು. ಈ ವೇಳೆ ಫಲಾನುಭವಿಗಳ ನೋಂದಣಿ ಜೊತೆಗೆ ಗ್ಯಾಸ್ ಸ್ಟೌವ್ ಸೇರಿದಂತೆ ವಿವಿಧ ಪರಿಕರಗಳನ್ನು ವಿತರಣೆ ಮಾಡಲಾಯಿತು.
ಹೇಳ್ಬೇಕಂದ್ರೆ ಸಾವಿರಾರು ಯೋಜನೆಗಳನ್ನ.
ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ದಾಕ್ಷಾಯಿಣಿ, ಕೇಂದ್ರದ ಯೋಜನೆಗಳು ಗ್ರಾಮದ ಜನರಿಗೆ ಹಲವು ಸೌಲಭ್ಯ ಕಲ್ಪಿಸಿವೆ ಎಂದರು.
ಏನಂತಂದ್ರ ಈಗ ಸಾವಯವ ಕೃಷಿ ಬಗ್ಗೆ ನಾವು ಬಹಳ ಒತ್ತು ಕೊಡ್ಬೇಕು. ಈಗ ಅವು ಇವು ಅದು ಇದು ಅಂತಿಂತವು ಹೊಲಕ್ಕ ಇದು ಹಾಕಿ ಇದ್ ಮಾಡಕ್ಕಿಂತ ಈ ಕೀಟನಾಶಕಗಳನ್ನ ಸಾವಯವ ಕೃಷಿ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡು, ಆಮೇಲೆ ಇವಾಗ ಡ್ರೋನ್ ಅಂತ ಹೇಳಿ ಆಗಿದೆ, ಡ್ರೋನ್ ಬಗ್ಗೆನೂ ನಾವು ತಿಳ್ಕೊಂಡು ಇಲ್ಲಿ ಉದಾಹರಣೆಗೆ ಇವತ್ತು ತಂದಿದ್ದಾರೆ ಡ್ರೋನ್ ಎಲ್ಲಾರು.
ಎನ್ ಆರ್ ಇ ಜಿ ಕಾರ್ಯಕ್ರಮ ಆತವ್ರಿ.
ಫಲಾನುಭವಿ ಹಸೀನಾ ಬೇಗಂ, viksitbharatsankalpyatra ಕೇಂದ್ರದ ಯೋಜನೆಗಳ ಕುರಿತು ಉತ್ತಮ ಮಾಹಿತಿ ಒದಗಿಸಿದೆ ಎಂದು ತಿಳಿಸಿದರು.
ಎಲ್ಲಾರು ಎನ್ ಆರ್ ಇ ಜಿ ಕಾರ್ಯಕ್ರಮ ಆತವ್ರಿ, ಎಲ್ಲ ಮೀಟಿಂಗ್ ಆಗ್ತಾವ.
ಈಗ ಭೀಮಾ ಯೋಜನೆ, ಕಿಸಾನ್ ಯೋಜನೆ, ಆಮೇಲೆ ಗ್ಯಾಸಿನ ಸಂಬಂಧ
ಪವಿತ್ರ, ಫಸಲ್ ಬಿಮಾ, ಕಿಸಾನ್ ಸಮ್ಮಾನ್, ಉಜ್ವಲದಂತಹ ಯೋಜನೆಗಳ ಮಹಿಳೆಯರು ಸಬಲೀಕರಣಕ್ಕೆ ಶಕ್ತಿ ನೀಡಿವೆ ಎಂದು ತಿಳಿಸಿದರು.
ತರಬೇಕಾಗ್ತಿತ್ತು. ಅಲ್ಲಿ ದೊಡ್ಡ ದೊಡ್ಡ ಹೊಲದ ಗದ್ದೆಯಲ್ಲಿ ಹೋಗ್ಬೇಕಾಗ್ತಿತ್ತು. ಆ ತರ ಒಂದು ಸಂದರ್ಭದಲ್ಲಿ ಹಾವು ಕಚ್ಲಿ, ಚೋಳ್ ಕಚ್ಲಿ, ಯಾವ ತರ ಈ ತರ ಒಂದು ಕಷ್ಟಗಳನ್ನು ಎದುರಿಸ್ಬೇಕಾಗ್ತಿತ್ತು. ಮನೆಗ್ ತಂದ ತಕ್ಷಣ ಮತ್ತೆ ಅಲ್ಲಿ ಹೊಗಿ ಬಹಳ ಕಣ್ಣಿಗೆಲ್ಲಾ ಕಣ್ ಬಹಳ ಪ್ರಾಬ್ಲಮ್ ಆಗ್ತಿತ್ತು, ಬಹಳ ದೂರದೃಷ್ಟಿ ಪ್ರಾಬ್ಲಮ್ ಆಗ್ತಿತ್ತು. ಆ ಒಂದು ಎಲ್ಲಾ ಸಮಸ್ಯೆಗಳನ್ನು ನಿರ್ವಹಿಸಕ್ ನಿರ್ವಹಿಸಿದ್ದಾರೆ.